ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಆರ್ ಗಾರ್ಡನ್ ಬಳಿಯಲ್ಲಿ ಮೈದಾನದಲ್ಲಿ ಟೀಮ್ ಜ್ಯೋತಿ ಬಾ ಪುಲೆ ಎಂ ಮಡಿವಾಳ ತಂಡದ ವತಿಯಿಂದ ಮರಸೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ 4 ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ಕ್ರಿಕೆಟ್ ಪಂದ್ಯಾವಳಿಗೆ ಶಾಸಕ ಬಿ ಶಿವಣ್ಣ ಮತ್ತು ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ ಹಾಗೂ ಹುಸ್ಕೂರು ಮದ್ದೂರಣ್ಣ ಅವರು ಚಾಲನೆ ನೀಡಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದ ಉಸ್ತುವಾರಿಯನ್ನು ಟೀಮ್ ಜ್ಯೋತಿ ಬಾಪುಲೆ ಎಂ ಮಡಿವಾಳ ತಂಡ ಹಾಗೂ ವಕೀಲರಾದ ಮಡಿವಾಳ ಮಂಜು, ಶಂಕರ್ ನಾಗ್ ಮತ್ತು ತಂಡದವರು ವಹಿಸಿದ್ದರು. ಕ್ರಿಕೆಟ್ ಪಂದ್ಯಾವಳಿಗಳ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಕೀಲರಾದ ಗೋಪಸಂದ್ರ ಪ್ರವೀಣ್, ಧನುಷ್ ಭಾರ್ಗವ್, ವಕೀಲರಾದ ಶರತ್ ರಾಜ್, ಸರ್ಕಲ್ ವೆಂಕಿ, ಮಡಿವಾಳ ಜಗದೀಶ್, ಮಡಿವಾಳ ಮಣಿಕಂಠ, ಕನ್ನಡದ ಮರಿ, ವಕೀಲರಾದ ರಮೇಶ್, ಅಂಬರೀಶ್, ಮಂಜುನಾಥ್, ಪೊಲೀಸ್ ಶಂಕರ್, ವೆಂಕಟಸ್ವಾಮಿ, ಪ್ರವೀಣ್ ಪಾಪು, ನಾಗನಾಯಕನಹಳ್ಳಿ ಅಂಬರೀಶ್ ಮತ್ತು ಕ್ರೀಡಾಪಟುಗಳು, ಕ್ರೀಡಾ ಪ್ರೇಮಿಗಳು ಭಾಗವಹಿಸಿದ್ದರು.
ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಪೊಲೀಸ್ ಇಲಾಖೆಯ ಶ್ರೀಯುತ ಅಮರೇಶ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಮಡಿವಾಳ ಗ್ರಾಮದ ಕನ್ನಡ ಮರಿ ಶ್ರೀಯುತ ಮುನಿಕೃಷ್ಣರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾರೆ. ಸ್ವಾಮಿ ವಿವೇಕಾನಂದ ಇಂದಿರಾನಗರ ಟೈಗರ್ಸ್.
ಶೋಭಾನಂದರವರು, ಮಿಸ್ಟರ್ ಬೈಟ್ ಮಾಲೀಕರು.
ಅಣ್ಣ, ಹತ್ರ ಬಂದ್ರಣ್ಣ ಎಲ್ಲ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಈ ಒಂದು ಕಾರ್ಯಕ್ರಮಕ್ಕೆ ಆನೇಕಲ್ನ ಜನಪ್ರಿಯ ಶಾಸಕರು ಆದಂತಹ ಶ್ರೀಯುತ ಶಿವಣ್ಣನವರು ಆಗಮಿಸಿದ್ದಾರೆ. ದಯವಿಟ್ಟು ಚಪ್ಪಾಳೆ. ಕಾಂಗ್ರೆಸ್ ಮುಖಂಡರು, ನಮ್ಮ ನಿಮ್ಮೆಲ್ಲರ ಹಾಗೆಯೇ ಚಂದಾಪುರ ಪುರಸಭೆ ಸದಸ್ಯರಾದಂತಹ ಸರ್ವೇಕು, ಹಾಗೆಯೇ ಬಳಗಾರನಹಳ್ಳಿ ರಾಮು.
ಈ ದಿನದ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರೇ, ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರುಗಳೇ, ಮಾಧ್ಯಮ ಮಿತ್ರರೇ, ಮತ್ತೆ ಈ ಒಂದು ಏನು ಕ್ರಿಕೆಟ್ನ ಆಡ್ಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಯುವ ಮಿತ್ರರೇ, ಇವತ್ತು ಪ್ರತಿ ವರ್ಷದಂತೆ ಇದು 4ನೇ ವರ್ಷದ್ದು ಅನಿಸುತ್ತೆ. 4ನೇ ವರ್ಷದ ಈ ಒಂದು ಪ್ರೀಮಿಯಂ ಲೀಗ್ ಸೀಸನ್ನ ಈ ಒಂದು ಪಂದ್ಯಾವಳಿಗಳನ್ನು ಆಯೋಜಿಸಿರ್ತಕ್ಕಂಥ ಎಲ್ಲ ನನ್ನ ಯುವ ಮಿತ್ರರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಯುವಕರಲ್ಲಿರ್ತಕ್ಕಂಥ ಒಂದು ಕ್ರೀಡೆಯನ್ನ ಅನಾವರಣಗೊಳಿಸುವಂಥದ್ದು ಈ ಕ್ರೀಡಾ ಒಂದು ಕೂಟಗಳು ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಇಂಥ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಕ್ರೀಡೆ ಇದ್ರೂ ಕೂಡ ನಾನು ಅದನ್ನ ಗೆಲ್ಬೋದು ಅಥವಾ ಸೋಲ್ಬೋದು, ಅದನ್ನ ಯಾವತ್ತೂ ಕೂಡ ಗಣನೆ ತಗೋಬಾರ್ದು. ನಮ್ಮ ಆಟ ಯಾವತ್ತೂ ಕೂಡ ಚೆನ್ನಾಗಿ ಆಡಬೇಕು, ಗೆಲುವು ಸೋಲು ಅದನ್ನ ಸಮಾನಾಂತರವಾಗಿ ಸ್ವೀಕರಿಸಬೇಕು. ಈ ರೀತಿಯಾಗಿ ತಾವೆಲ್ಲರೂ ಕೂಡ ಇವತ್ತು ಪಂಚಾಯತಿನಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಭಾವನೆಯಿಂದ ಎಲ್ಲ ಗ್ರಾಮದ ಎಲ್ಲ ಯುವ ಮಿತ್ರರು ಕೂಡ ಸೇರಿ ಇವತ್ತು ಈ ಒಂದು ಪಂದ್ಯಗಳನ್ನ ಆಯೋಜಿಸಿ ಇವತ್ತು ಆಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷ. ನಿಮಗೆಲ್ಲರೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಎರಡು ತಂಡದ ನಾಯಕರು ಮುಂದೆ ಬರಬೇಕು. ತಮ್ಮ ತಮ್ಮ ಟೀಮ್ ಪ್ಲೇಯರ್ಸ್ ನ ಗಣ್ಯರಿಗೆ ಪರಿಚಯ ಮಾಡಿಕೊಡ್ಬೇಕು. ಮರಸೂರು ಗ್ಲಾಡಿಯೇಟರ್ಸ್ ಮತ್ತು ಜೈ ಭೀಮ್ ವಾರಿಯರ್ಸ್. ಕ್ಲಾಪ್ಸ್, ಚಪ್ಪಾಳೆ. ಟಾಸ್. ಎರಡು ತಂಡದ ಕ್ಯಾಪ್ಟನ್ಗಳು ಮುಂದೆ.
పోయిన పోతే ఎన్నిసార్లు తిరుగుతుంది అది.
ಮತ್ತೆ ನಾಣ್ಯವನ್ನು ಆಕಾಶಕ್ಕೆ ಚಿಮ್ಮುವುದರ ಮುಖಾಂತರ ಪಂದ್ಯಕ್ಕೆ ಚಾಲನೆ ನೀಡಿರ್ತಕ್ಕಂಥ ಮಾನ್ಯ ಜನಪ್ರಿಯ ಶಾಸಕರು. ಇದಾದ ನಂತರ ಶ್ರೀಯುತ ಜನಪ್ರಿಯ ಶಾಸಕರು.
ಹುಸ್ಕೂರು ಮಧುರಣ್ಣನವರು ನೀಡಬೇಕಾಗಿ ಕೋರ್ತೇವೆ.
ಕೊಡಿ ಅಣ್ಣ ಅವ್ರ ಕೈಗೆ.
ಪಂದ್ಯ ಪುರುಷೋತ್ತಮ ಯಾರಪ್ಪ ಅದು? ಪಂಚಾಯತಿ ಅಧ್ಯಕ್ಷರು ಹಾಗೂ ಮಣಿಕಂಠರವರು ಸೇರ್ಕೋಬೇಕಾಗಿ ಕೋರ್ತೇನೆ.
ಹಾಂ, 5 ಮಿನಿಟ್ಸ್. ಅರುಣ್ ಇಲ್ಲೇ ಇದ್ದಾನೆ. ಫೋಟೋ ಆಗೋಯ್ತು ಅಷ್ಟೇ. ಹಾಂ ಸರ್, ಆಗಿರಿ ಆಗಿರಿ ಅಣ್ಣ, ಒಂಚೂರು ಅಣ್ಣ, ಒಂಚೂರು ಹಾಗೇರಿ ಇಲ್ಲೋಡಿ ಹಾಗೆ. ಹಾಂ.
ಜ್ಯೋತಿ ಬಾಪುಲೆ ಎಂ ಮಡಿವಾಳ ಅವರಿಂದ ಮರಸೂರು ಗ್ರಾಮ ಪಂಚಾಯತಿ ಪ್ರೀಮಿಯರ್ ಲೀಗ್ ಸೀಸನ್ 4 2025ನೇ ವರ್ಷದ 4ನೇ ಆವೃತ್ತಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಈ ವರ್ಷ ಆಯೋಜನೆ ಮಾಡಿದ್ದಾರೆ. ಇದರ ವಿಶೇಷ ಏನಪ್ಪ ಅಂದರೆ, ಈ ವರ್ಷ ಯಾರು ವಿನ್ ಆಗ್ತಾರೋ ಅವರು ಮುಂದಿನ ವರ್ಷ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಬೇಕಂತ ಆ ಕಂಡೀಷನ್ ಮೇಲೆ ಈ ಕ್ರಿಕೆಟು ಪಂದ್ಯಾವಳಿಗಳನ್ನ ಆಟ ಆಡಿಸ್ತಾ ಇದ್ದಾರೆ. ಇದು ನಮ್ಮ ತಾಲೂಕಿಗೆ ಅನುಕೂಲ ಆಗ್ತದೆ. ಯಾಕೆ ಅಂತೇಳಿದರೆ, ಬೇರೆ ತಾಲೂಕವರು ಒಂದೊಂದು ಟೀಮ್ಗೆ ಒಬ್ಬ ಬೌಲರ್ ಒಬ್ಬ, ಒಬ್ಬ ಬ್ಯಾಟ್ಸ್ಮನ್ ಒಬ್ಬ ಬೇರೆ ಕಡೆಯಿಂದ ಕರ್ಕೊಂಬಂದು ನಮ್ಮ ತಾಲೂಕಿಂದ ಪ್ರೈಸ್ ಅವ್ರು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಟೀಮಲ್ಲಿ ಬರಲ್ಲ. ಇದೇ ಟೀಮಲ್ಲಿ ಇಲ್ಲೇ ಪಂಚಾಯತಿನಲ್ಲೇ ಎಲ್ಲ ಆಧಾರ್ ಕಾರ್ಡು ಪರಿಶೀಲನೆ ಮಾಡಿ ಈ ಟೀಮನ್ನು ಹರಾಜಿನ ಮೂಲಕ ಈ IPL ಯಾವ ರೀತಿ ನಡೀತದೆ ಅದೇ ಮಾದರಿಯಾಗಿ ಈ ಕ್ರಿಕೆಟ್ ಪಂದ್ಯಗಳನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಬರೋ ವರ್ಷ ನಾನು ನನ್ನ ಕಡೆಯಿಂದ ಒಂದು ಟೀಮ್ ನನ್ನ ಇಲ್ಲಿ ಸ್ಪಾನ್ಸರ್ ಮಾಡಿ ನಾನು ಹರಾಜಿನಲ್ಲಿ ತೆಗೆದುಕೊಂಡು ನಾನು ಕ್ರಿಕೆಟ್ ಟೀಮ್ಗೆ ಸಹಕಾರ ನೀಡ್ತೀನಿ. ನನಗೆ ಗೊತ್ತಿರಲಿಲ್ಲ ಈ ಥರ ಮಾಡೋದು. ನಾನು ಎಲ್ಲಿ ಕಾರ್ಯಕ್ರಮಕ್ಕೆ ಹೋಗಲ್ಲ, ಜಾಸ್ತಿ ಹೋಗ್ತಾ ಇಲ್ಲ. ಈ ಇವರು ನಮ್ಮ ಹುಡುಗರು ಬಂದು ಹೇಳಿದಾಗ ನಾನು ಬರ್ತೀನಿ ನಡಿ ಅಂತ ನಾನು ಬಂದೆ. ಈಗ ಇಲ್ಲಿ ಬಂದಾದ್ಮೇಲೆ ನನಗೂ ಒಂಥರ ಉತ್ತೇಜನ ಬಂತು, ಟೀಮ್ ನಡೆಸ್ಬೇಕಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇಯರ್ ನಾನು ಈ ಮರಸೂರು ಮಡಿವಾಳದಲ್ಲಿ ಹರಾಜಿನಲ್ಲಿ ಪ್ರಕ್ರಿಯೆಯಲ್ಲಿ ನಾನು ಭಾಗವಹಿಸ್ತೀನಿ. ನಾನು ಒಂದು ಟೀಮ್ ತೆಗೆದುಕೊಳ್ತೀನಿ.
ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ MPPL ಮಡಿವಾಳದ ಜ್ಯೋತಿ ಬಾಪುಲೆ ಅವರ ನೇತೃತ್ವದಲ್ಲಿ ಈ ದಿನ ನಡೀತಾ ಇರೋ MPPL Season 4ರ ಆವರಣ ಎಲ್ಲ ಕ್ರೀಡಾಪಟುಗಳಿಗೆ ಶುಭವಾಗಲಿ.
ಜ್ಯೋತಿ ಬಾಪು season 4.
ನಿಮ್ಮ ಕ್ರೀಡಾಪಟುಗಳಿಗೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ಯಾವಾಗಲೂ ನಿಮ್ಮ ಬೆನ್ನೆಲುಬಾಗಿ ನಮ್ಮ ಸಹಕಾರ ಸದಾ ಇರುತ್ತೆ. ಎಲ್ರಿಗೂ ಶುಭವಾಗಲಿ.
ನಮಸ್ಕಾರ ಎಲ್ರಿಗೂ. ಈ ದಿನ ಮರಸೂರು ಗ್ರಾಮ ಪಂಚಾಯಿತಿ ಹಾಗೂ ನಮ್ಮ ತಂಡ ಜ್ಯೋತಿಬಾ ಪೂಲೆ ತಂಡದ ವತಿಯಿಂದ ಸೀಸನ್ 4 MPPL ಟೂರ್ನಿಯನ್ನು ಆಯೋಜನೆ ಮಾಡಿದ್ದಾರೆ. ಭಾಳಷ್ಟು ವಿಜೃಂಭಣೆಯಿಂದ, ಚಾಕು ಚೊಕ್ಕತೆಯಿಂದ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರುವಂತಹ ನನ್ನ ಜ್ಯೋತಿಬಾ ಪೂಲೆ ತಂಡದವರಿಗೆ ಮೊದಲಿಗೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅವರು ಇಂತಹ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಾಗಿ ನಡೆಸಲಿ. ಅದರಿಗೆ ನಮ್ಮ ಪಂಚಾಯತಿ ಅಧ್ಯಕ್ಷರು ರಮೇಶ್ ರೆಡ್ಡಿ ಅವರು ಹೆಚ್ಚಿನ ಸಹಕಾರವನ್ನು ಕೊಡಲಿ. ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ನಾಯಕರು ಹಾಗೂ ನಮ್ಮ ಶಾಸಕರು ಬಂದಿದ್ದರು, ಮದ್ದೂರಣ್ಣವರು ಬಂದಿದ್ದರು, ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಕ್ರೀಡಾಪಟುಗಳಲ್ಲಿ ಹಾಗೂ ಎಲ್ಲ ನಾಯಕರುಗಳಲ್ಲಿ ಕೇಳ್ಕೊಳ್ತಾ.
MPPL season 4 ಇದನ್ನು ಜ್ಯೋತಿ ಬಾಪುಲೆ ನಮ್ಮ ತಂಡ ಆರ್ಗನೈಸ್ ಮಾಡ್ತಾಯಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಶಾಸಕರಾದಂಥ ಶಿವಣ್ಣವರು ಬಂದಿದ್ದರು, ಮತ್ತು ನಮ್ಮ ಮರಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿ ಅವರು ಸಹ ಬಂದಿದ್ದರು, ಮತ್ತು ಹುಸ್ಕೂರು ಮದ್ದೂರಣ್ಣವರು ಸಹ ಬಂದಿದ್ದರು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ thanks ಅಂತ ಹೇಳ್ತೀನಿ. Thank you. ಎಲ್ಲರೂ ಚೆನ್ನಾಗಿ ಆಡಲಿ, ಎಲ್ಲ ಒಂದೇ ಪಂಚಾಯತಿನಲ್ಲಿರೋದು, ಎಲ್ಲರೂ ಸೌಹೃದತೆಯಿಂದ ಆಡಿಕೊಂಡು ಚೆನ್ನಾಗಾದರೆ ಸಾಕು, ಟೂರ್ನಮೆಂಟ್ ಸಕ್ಸಸ್ ಆದರೆ ಸಾಕು. Thank you.
ಏನೀಗ 4ನೇ ಆವೃತ್ತಿ MPPL ಕ್ರೀಡಾ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕ್ರೀಡಾ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿ ವತಿಯಿಂದ ತುಂಬ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಉದ್ದೇಶ ಈ ಕ್ರೀಡೆಗಳ ಉದ್ದೇಶ ಇಷ್ಟೇ, ಬರೀ ಬೇರೆ ಕೆಲಸ ಕಾರ್ಯಗಳು ಅದರಲ್ಲಿ ಎಲ್ಲ ತೊಡ್ಕೊಂಡಿರ್ತಾರೆ. ತಮ್ಮ ಮನಸ್ಸಿನ ಚಂಚಲತೆಯನ್ನು ಹೋಗಲಾಡಿಸಲಿಕ್ಕೆ, ತಮ್ಮ ಕುಟುಂಬ ಅದರಲ್ಲಿಂತಹ ಟೆನ್ಷನ್ ಅವೆಲ್ಲನೂ ರಿಲೀಫ್ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರತಿ ವರ್ಷಕ್ಕೊಮ್ಮೆ ಕ್ರಿಕೆಟ್, ಕಬಡ್ಡಿ, ವಾಲಿಬಾಲ್ ಈ ಥರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಮೊದಲಿನಿಂದಲೂ ಸಹ ನಮ್ಮ ಪಂಚಾಯತಿ ಇದಕ್ಕೆ ಸಹಕಾರ ನೀಡ್ತಾ ಬರ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನೀಡಲಿ ಅಂದ್ಬಿಟ್ಟು ನಾವು ಕೋರ್ಕೋತೀವಿ. ಇದೇನು ಕಾರ್ಯಕ್ರಮ ಈಗಾಗಲೇ ಉದ್ಘಾಟನೆ ಆಗಿದೆ. ಜನಪ್ರಿಯ ಶಾಸಕರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಚಾಲನೆ ನೀಡಿದ್ದಾರೆ. ದಯವಿಟ್ಟು ತಮ್ಮೆಲ್ಲರೂ ಈ ಸಹಕಾರ ಇದೇ ರೀತಿ ಇರಲಿ, ಸುದ್ದಿ ಮಾಧ್ಯಮದ ಸಹ ಇದೇ ರೀತಿ ಸಹಕಾರ ಕೊಡಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ಕೊಡ್ತೀನಿ.
ವಿಭಿನ್ನವಾಗಿ ನಡೆಸ್ಕೊಟ್ಟದಂಥ ನಮ್ಮ ಜ್ಯೋತಿ ಬಾಪುಲೆ ಎಲ್ಲ ಪ್ಲೇಯರ್ಸ್ಗೂ ಮತ್ತೊಮ್ಮೆ ನಾನು ಫಸ್ಟ್ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಈ ನಮ್ಮ ಪಂಚಾಯತಿನಲ್ಲಿ ಈ MPPL ಆಟವನ್ನು ಯಾರೂ ಕಂಡಿರಲಿಲ್ಲ. 4ನೇ ವರ್ಷದಿಂದ ಈ MPPL ಆಟವನ್ನು ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಹುಡುಗರು. ಈ ಜ್ಯೋತಿ ಬಾಪುಲೆ ತಂಡವರು ಇನ್ನೂ ಯಶಸ್ಸು ಗಳಿಸಲಿ. ಮುಂದಿನ ವರ್ಷ ಯಾರು ಗೆಲ್ತಾರೋ ಆ ಮಧುರಣ್ಣ ಹೇಳ್ದಂಗೆ ಅವರೇ ಮುಂದಿನ ವರ್ಷ ಅವರು ನಡ್ಸ್ಕೊಡ್ಬೇಕಂತ ಹೇಳಿದ್ರು. ಈ ಟೀಮ್ಗೆ ಏನೇ ಆಗಲಿ ನಮ್ಮ ಸಪೋರ್ಟು, ನಮ್ಮ ಗೆಳೆಯರ ಸಪೋರ್ಟು, ನಮ್ಮ ಹುಡುಗರಿಗೆ ಏನೇ ಇರಲಿ ನಾವು ಮುಂದಾಗಿರ್ತೀವಿ. ಮತ್ತೊಮ್ಮೆ ಅವರು ಟೀಮ್ಗೆ ಜಯಶೀಲರಾಗಲಿ.
ಮರಸೂರು ಪ್ರೀಮಿಯರ್ ಲೀಗ್ ಪ್ರತಿ ವರ್ಷವೂ ಇದು 4ನೇ ವರ್ಷ ಕಂಟಿನ್ಯೂಯಸ್ ಆಗಿ ಮಾಡ್ಕೊಂಬರ್ತಾ ಇದ್ದಾರೆ ಮರಸೂರು ಪಂಚಾಯಿತಿಯಿಂದ ಇಲ್ಲಿರುವಂತಹ ಯುವಕರೆಲ್ಲರೂ. ಈ ವರ್ಷ ಮಡಿವಾಳದವರು, ಜ್ಯೋತಿ ಬಾಪುಲೆ ಟೀಮ್ ಅವರು ಇದನ್ನ ಇನಿಷಿಯೇಟಿವ್ ತೊಗೊಂಡು ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ಪ್ರಯೋಜನಗಳೇನು ಅಂತ ನಾವು ಯೋಚನೆ ಮಾಡೋಕ್ಕೆ ಹೋದಾಗ, ಈ ಕ್ರೀಡೆ ಅನ್ನೋದೇನು ಅಂತ ಹೇಳಿದ್ರೆ ನಮ್ಮ ಮಾನಸಿಕ, ದೈಹಿಕ ಹಾಗೂ ಸಾಮಾಜಿಕ ಎಲ್ಲ ರೀತಿಯಲ್ಲೂ ಬೆಳವಣಿಗೆ ಆಗ್ತವೆ. ಮಾನಸಿಕ ಅಂತ ನಾವು ಬಂದಾಗ ಚುರುಕಾಗ್ತಾರೆ ಹುಡುಗರು, ಬೇರೆ ಯಾವುದು ದುಷ್ಟ ಕೆಟ್ಟ ಚಟಗಳಿಗೆ ಹೋಗದೆ ಒಳ್ಳೆ ಯೋಚನೆಗಳು, ನಾನು ಎಲ್ಲರ ಜೊತೆ ಸೇರಬೇಕು ಅನ್ನುವಂತಹ ಒಂದು ಕಳಕಳಿ. ಇನ್ನು ದೈಹಿಕವಾಗಿ ಬಂದಾಗ ಗಟ್ಟಿ ಆಗ್ತಾರೆ ಮಕ್ಕಳು. ಗಟ್ಟಿ ಇಲ್ಲ ಇವಾಗ, ಕೊರೋನಾ ಆದಮೇಲಂತೂ ಬಹಳ ವೀಕ್ ಆಗಿಬಿಟ್ಟಿದ್ದಾರೆ ಎಲ್ಲ ಮಕ್ಕಳು. ಈ ಒಂದು ಆಟಗಳು ಆಡ್ತಾ ಇರೋದ್ರಿಂದ ಎಲ್ಲ ಮಕ್ಕಳು ಗಟ್ಟಿಯಾಗಿ ಬೆಳೀತಾ ಇದ್ದಾರೆ. ಅದು ಮಾನಸಿಕವಾಗಿಯೂ ಪ್ರಯೋಜನ ಆಗ್ತದೆ. ಇನ್ನು ಸಾಮಾಜಿಕವಾಗಿ ಅಂತ ನಾವು ಹೇಳ್ಕೊಂಬಂದಾಗ ಎಲ್ಲ ಏಳೂರು ಹುಡುಗರು ಒಂದತ್ರ ಸೇರಿ ಒಬ್ರೊಬ್ರಿಗೆ ಪರಿಚಯ ಆಗಿ ಮಾತಾಡಿಕೊಂಡು ಅವ್ರ ಕಷ್ಟಗಳೇನು ಇವ್ರ ಕಷ್ಟಗಳೇನು ಅಂತ ಮಾತಾಡಿಕೊಂಡು ಆಟ ಅನ್ನೋದು ಒಂದು ಕೋಆರ್ಡಿನೇಷನ್ ತರ್ತದೆ ಹುಡುಗರಲ್ಲಿ. ಆ ಕೋಆರ್ಡಿನೇಷನ್ ತಂದಾಗ ಏನಾಗುತ್ತೆ, ಊರೆಲ್ಲ ಕಳಕಳಿಯಾಗಿ ಎಲ್ಲ ಅನ್ಯೋನ್ಯವಾಗಿರ್ತಾರೆ. ಅದು ಇಲ್ಲಿ ಬೆಳೀತಾ ಇದೆ. ಬರೀ ಕ್ರಿಕೆಟ್ ಅನ್ನೋದಲ್ಲ, ಪ್ರತಿಯೊಂದು ದಿಕ್ಕುಗಳಲ್ಲೂ ಪ್ರಯೋಜನ ಆಗ್ತಾಯಿದೆ. ಎಲ್ಲರಿಗೂ, ಆಟಗಾರರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೂ ಜ್ಯೋತಿ ಬಾಪುಲೆ ಟೀಮ್ ಅವ್ರಿಗಂತೂ ಅವ್ರು ಮಾಡ್ತಾ ಇರುವಂತಹ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ನಾನು ಧನ್ಯವಾದಗಳು ಹೇಳ್ತೀನಿ.
MPPL ಏನು MPPL Marsur premier league ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವಂತಹ ಜ್ಯೋತಿಬಾ ಪೂಲೆ ತಂಡದವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದರ ಜೊತೆ ಜೊತೆಯಲ್ಲಿ ಇವತ್ತು ಕ್ರೀಡೆ ಎಷ್ಟು ಬಹಳ ಮುಖ್ಯವಾಗಿದೆ ಅನ್ನೋದನ್ನು ಅರಿತುಕೊಂಡು ನಮ್ಮ ಪಂಚಾಯಿತಿಯಲ್ಲಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದಾರೆ. ಯಾವ ರೀತಿ ನಾವು ಈಗ ಟೆಲಿವಿಷನ್ಗಳಲ್ಲಿ ನೋಡ್ಬೋದು, IPL ಮಾದರಿಯಲ್ಲಿ ಹರಾಜನ್ನು ಕರೆದು ಪ್ಲೇಯರ್ಸ್ಗೆ ಇಷ್ಟೇ ಇಷ್ಟು ಅಮೌಂಟನ್ನು ಫಿಕ್ಸ್ ಮಾಡಿ ಅವರನ್ನು ಹರಾಜು ಮುಖಾಂತರ ತಗೊಂಡು ಯಾವುದೇ ಒಂದೇ ತಂಡ ಒಂದು ವ್ಯಾಪ್ತಿಗೆ ಸೀಮಿತ ಅಲ್ಲದೆ ಇಡೀ ಪಂಚಾಯಿತಿಯಲ್ಲಿ ಆಟಗಾರರನ್ನ ಒಂದೊಂದು ಕಡೆ ಆಯ್ದುಕೊಂಡು ಒಂದು ಟೀಮ್ ಅಂತ ಮಾಡಿ ಆ ಟೀಮಲ್ಲಿ ಒಗ್ಗಟ್ಟನ್ನು ತಗೊಬಂದು ಈ ಒಂದು ಪಂದ್ಯಾವಳಿಗಳನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷ ತರುವಂಥ ವಿಷಯ. ಇವತ್ತು ಕ್ರೀಡೆ ಎಷ್ಟು ಮುಖ್ಯವಾಗಿದೆ ಅಂದರೆ, ಎಷ್ಟೋ ಜನ ಹುಡುಗರು ಈ ಸಾಮಾಜಿಕವಾಗಿ ಏನೀಗ ಸೋಷಿಯಲ್ ಇನ್ಫ್ಲೂಯೆನ್ಸ್ ಅಂತ ಹೇಳ್ತೀವಿ, ಏನು ಚಟಗಳಿರ್ಬೋದು, ಮೊಬೈಲ್ ಚಟ ಇರ್ಬೋದು ಅಥವಾ TV ಇರ್ಬೋದು ಅಥವಾ ಬೇರೆ ಚಲನಚಿತ್ರಗಳು, ಇದಕ್ಕೆ ಮಾರ್ಪಾಡಾಗಿ ತಮ್ಮ ಒಗ್ಗಟ್ಟನ್ನು ಮರಿತಾ ಇದ್ದಾರೆ ಅಂತ ಅನಿಸುತ್ತೆ. ಈಗ ಒಂದು ಹುಡುಗನಿಗೆ ಮೊಬೈಲ್ ಸಿಕ್ಕಿದ್ರೆ ಸಾಕು, ದಿನ ಪೂರ್ತಿ ಮೊಬೈಲ್ ನೋಡಿಕೊಂಡೇ ಇದ್ಬಿಡ್ತಾರೆ. ಆವಾಗ ಜನರ ಸಂದಣಿ ಆಗ್ತಾ ಇಲ್ಲ, ಜನರ ಜೊತೆ ಬೆರೀತಾ ಇಲ್ಲ.
ಫ್ರೆಂಡ್ ಜೊತೆ ಅವರ ಭಾವನೆಗಳನ್ನು ಹಂಚ್ಕೋತಾ ಇಲ್ಲ. ಇಂತಹ ಕ್ರೀಡೆಗಳನ್ನು ಯಾವಾಗ ಆಯೋಜನೆ ಮಾಡ್ತಾರೋ ಒಬ್ರಿಗೊಬ್ಬರು ಸ್ನೇಹಿತರು ಸೇರ್ತಾ ಇರ್ತಾರೆ. ಸ್ನೇಹಿತರು ಸೇರಿದ ಮೇಲೆ ಅವರ ಭಾವನೆಗಳನ್ನು ಹಂಚ್ಕೋತಾರೆ. ಅದೇ ರೀತಿ ದೈಹಿಕವಾಗಿ ತುಂಬ ಸದೃಢರಾಗ್ತಾರೆ. ಯಾವಾಗ ಕ್ರೀಡೆಯಲ್ಲಿ ನಾವು ತೊಡಸ್ಕೊತೀವೋ ಸದೃಢರಾಗ್ತೀವಿ. ಯಾಕೆ ಅಂದರೆ ಒಬ್ಬ ಮನುಷ್ಯ ಆರೋಗ್ಯವಾಗಿರಬೇಕಂದ್ರೆ ದಿನಕ್ಕೆ 10,000 ಹೆಜ್ಜೆಗಳನ್ನು ಹಾಕಬೇಕು ಅಂತ ಹೇಳ್ತಾರೆ. ಇವತ್ತು ಕೆಲಸದ ಒತ್ತಡ ಇರ್ಬೋದು ಅಥವಾ ಬೇರೆ ಬಿಜಿ ಶೆಡ್ಯೂಲ್ ಇರ್ಬೋದು, ಅವರ ದೈಹಿಕವಾಗಿ ಅವರ ಗಮನವನ್ನೇ ಕೊಡ್ತಾ ಇಲ್ಲ. ಕೇವಲ ದುಡ್ಡನ್ನು ದುಡಿಯೋದು, ಕೆಲಸಕ್ಕೆ ಹೋಗೋದು, ಅವರ ಫ್ಯಾಮಿಲಿಯನ್ನು ನೋಡ್ಕೊಳೋದು ಮಾತ್ರ ನೋಡ್ತಾ ಇರ್ತಾರೆ. ಈ ಒಂದು ದೈಹಿಕವಾಗಿ ಅವರ ದೇಹವನ್ನು ಸದೃಢ ಇಟ್ಕೊಳೋದ್ರ ಕಡೆ ಕೆಲವೊಂದು ಏನು ನ್ಯೂನತೆಗಳಲ್ಲಿ ಒಳಪಡ್ತಾ ಇದ್ದಾರೆ. ಇಂತಹ ಕ್ರೀಡೆಗಳನ್ನು ಯಾವಾಗ ಪ್ರಾರಂಭ ಮಾಡ್ತಾರೆ, ಆಯೋಜನೆ ಮಾಡ್ತಾರೆ, ಇದರಿಂದ ಇಲ್ಲಿನ ಮಕ್ಕಳು ಏನು ಮಕ್ಕಳಿದ್ದಾರೆ, ಸುಮಾರು ನಮ್ಮ ಪಂಚಾಯತಿಯಲ್ಲಿ ಈಗಾಗಲೇ ನೋಡಿದ್ವಿ ಒಂದು 500ಕ್ಕಿಂತ ಜಾಸ್ತಿ ಮಕ್ಕಳಿದ್ದಾರೆ. 500 ಮಕ್ಕಳನ್ನು ಒಂದು ಕಡೆ ಸೇರಿಸಿ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡೋದಂದರೆ ಬಹಳ ಕಷ್ಟಕರವಾದಂತಹ ಕೆಲಸ. ಅಂಥ ಕೆಲಸವನ್ನು ಜ್ಯೋತಿಬಾ ಫುಲೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಕ್ರೀಡೆಯನ್ನು ಯಾಕೆ ನಾವು ಎಲ್ಲ ಪಂಚಾಯತಿಯವರು ಭಾಗವಹಿಸಬೇಕು ಅಂದರೆ, ಕ್ರೀಡೆ ಒಂದರಿಂದನೇ ನಾವು ಒಗ್ಗಟ್ಟನ್ನು ಕಾಣ್ಬೋದು ಅಂತ ಹೇಳ್ಬೋದು. ಯಾಕೆಂದರೆ ಕ್ರೀಡೆಯಲ್ಲಿ ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲಿ ಹೋದಾಗ ಅವನು ಅದನ್ನು ಮಾಡ್ದ, ಅವನ ಮೇಲೂ ಇವನು ಕೀಳು, ಅವನು ಆ ಜಾತಿ ಇವನು ಈ ಜಾತಿ, ಅವನ ಹತ್ರ ಅಷ್ಟು ದುಡ್ಡಿದೆ, ಇವನ ಹತ್ರ ಇಷ್ಟು ದುಡ್ಡಿದೆ, ಇದೆಲ್ಲ ಮಾಡ್ತಾರೆ. ಆದರೆ ಕ್ರೀಡಾ ಮನೋಭಾವ ಅಂತ ಬಂದಾಗ ನಾವೆಲ್ಲರೂ ಒಂದೇ, ನಾವು ಟೀಮ್ ರೀತಿಯಲ್ಲಿ ಆಡಬೇಕು. ಯಾವಾಗ ಟೀಮ್ ರೀತಿಯಲ್ಲಿ ಆಡ್ತೀವಿ ಅಂದಾಗ ಸಮಾಜದಲ್ಲಿ ನಾವೆಲ್ಲರೂ ಸಮಾನರು, ಯಾವುದೇ ರೀತಿ ಭೇದ ಭಾವ ಇಲ್ಲ ಅಂತ ನಾವು ಗುರ್ಸ್ಕೋಬೋದು. ಆ ರೀತಿ ಯೋಜನೆಗಳನ್ನು ಮಾಡಿ ಈ ಜ್ಯೋತಿಬಾ ಫುಲೆ ತಂಡದವರು ಈ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ಇದೇ ರೀತಿ ಇನ್ನೂ ಸ್ಪೋರ್ಟ್ಸು ತುಂಬ ತುಂಬ ಕ್ರೀಡೆಗಳನ್ನು ಮಾಡಬೇಕು. ಅದಕ್ಕೆ ಈ ಒಂದು ಪಂಚಾಯಿತಿಯ ಎಲ್ಲ ಅಧಿಕಾರವೃಂದವರು ಸಹಕಾರ ಕೊಡಬೇಕು. ಅದೇ ರೀತಿ ನಮ್ಮ ಸವ್ಯಸಾಚಿ ಗೆಳೆಯರ ಬಳಗದ ಸಂಘವೂ ಸಹ ಇದಕ್ಕೆ ಯಾವಾಗಲೂ ಕೈ ಜೋಡಿಸ್ತೀವಿ, ಅವ್ರ ಜೊತೆ ಇರ್ತೀವಿ, ಅವರಿಗೆ ಸಹಕಾರವನ್ನು ಕೊಡ್ತೀವಿ ಅಂಥೇಳಿ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ.
ಅದು ಮೊದಲನೇದಾಗಿ ನಮಸ್ಕಾರ, ಧನ್ಯವಾದಗಳು ಯಾರಿಗಂದರೆ ಜ್ಯೋತಿ ಬಾಪುಲೆ ತಂಡ ಮರಸೂರು ಮಡಿವಾಳ. ಯಾಕಂದರೆ 4 ಸೀಸನ್ ಕಂಪೇರ್ ಮಾಡಿದ್ರೆ ಈ ಸೀಸನಲ್ಲಿ ಅವರ ಆರ್ಗನೈಸಿಂಗ್ ಏನು ಮಾಡಿದ್ದಾರೆ ಭಾಳ ಅದ್ಭುತವಾಗಿದೆ. ಇದು ಈ ಹೆಲ್ತಿ ಕಾಂಪಿಟೇಷನ್ ನಮ್ಮ ಯುವಕರಲ್ಲಿ ಬೇಕು ಎಕ್ಸ್ಪೆಷಲಿ. ಯಾಕಂದರೆ ಕಂಪೇರ್ ಒಂದು ಸೀಸನ್ ಹಿಂಗೆ ಮಾಡಿದ್ವಾ ಅವ್ರಿಗಿನ ಚೆನ್ನಾಗಿ ಮಾಡಬೇಕು, ಇವ್ರಿಗಿನ ಆ ಹೆಲ್ತಿ ಕಾಂಪಿಟೇಷನ್ ಇದ್ದಾಗ ಏನಾಗುತ್ತೆ, ಬರೀ ಕ್ರೀಡೆಯಲ್ಲಿ ಮಾತ್ರ ಅಲ್ಲ ಎಲ್ಲದರಲ್ಲೂ ಅವರು ಅದೇ ಮೋಟಿವಲ್ಲಿ ಹೋಗ್ತಾ ಇರ್ತಾರೆ. ಆವಾಗ ಬೆಳವಣಿಗೆನೂ ಅಷ್ಟೇ, ಎಲ್ಲ ಇಷ್ಟ ಆಗುತ್ತೆ. ಇನ್ನೊಂದು ನಮ್ಮದು ಮೇಯ್ನ್ ಕೊರತೆ ಏನಪ್ಪ ಅಂತಂದರೆ, ನಮ್ಮ ಪಂಚಾಯತಿಯಲ್ಲಿ ಸುಮಾರು 1,000 ಜನ ಬರೀ ಯುವಕರಿದ್ದಾರೆ. ಯುವಕರು ಅಂದರೆ ಒಳ್ಳೆ ಸ್ಟ್ರೆಂತ್ ಇದೆ, ಯುವಕರ ಸ್ಟ್ರೆಂತು. ಆಮೇಲೆ ಎಲ್ಲರಲ್ಲೂ ಯಾವುದೇ ರೀತಿಯಾಗಿ ತಗೊಳ್ಳಿ, ಕಬಡ್ಡಿ ತಗೊಳ್ಳಿ, ಕ್ರಿಕೆಟ್ ತಗೊಳ್ಳಿ, ಖೋಖೋ ತಗೊಳ್ಳಿ, ವಾಲಿಬಾಲ್ ತಗೊಳ್ಳಿ, ಯಾವುದೇ ಕ್ರೀಡೆ ಆಗಲಿ ಎಲ್ಲದರಲ್ಲೂ ಮುಂದಿದ್ದಾರೆ. ಈ ಥರ ಒಂದು ಕ್ವಾಲಿಟಿ ಇರೋ ಪ್ರತಿಭೆ ಇರೋ ಮಕ್ಕಳು ತುಂಬ ಏನಂದರೆ ಒಂದು 10 ಇಯರ್ಸ್ ಪ್ರಾಕ್ಟೀಸ್ ಮಾಡ್ತಾರೆ, 5 ಇಯರ್ಸ್ ಪ್ರಾಕ್ಟೀಸ್ ಮಾಡ್ತಾರೆ. ಅದು ಅಲ್ಲಲ್ಲೇ ಸ್ಥಗಿತ ಆಗ್ತಾಯಿದೆ, ಸ್ಟಾಪ್ ಆಗ್ತಾಯಿದೆ, ಮುಂದಕ್ಕೆ ಕರ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ ಯಾರ ಕೈಲಿಂದನೂ ಅಷ್ಟೇ. ಯಾಕಂದರೆ ಕರೆಕ್ಟಾಗಿ ವೇದಿಕೆ ಸಿಗ್ತಾ ಇಲ್ಲ ಅವ್ರಿಗೆ, ಕರೆಕ್ಟಾಗಿ ಒಂದು ಒಂದು ಲೈನಪ್ ಸಿಗ್ತಾ ಇಲ್ಲ, ಪ್ರಾಪರಾಗಿರೋ ಗೈಡೆನ್ಸ್ ಸಿಗ್ತಾ ಇಲ್ಲ. ಈ ಥರ ತುಂಬ ಕೊರತೆ ಇದೆ ನಮ್ಮ ಪಂಚಾಯತಿಲಿ ಎಕ್ಸ್ಪೆಷಲಿ. ಯಾಕಂದರೆ ಬೇರೆ ಬೇರೆ ಪಂಚಾಯತಿ ಬಗ್ಗೆ ಗೊತ್ತಿಲ್ಲ, ಈ ಥರ ಸ್ಪೋರ್ಟಿವ್ ಮೈಂಡ್ ಇರೋದು ನಮ್ಮ ಪಂಚಾಯತಿಲಿ ಜಾಸ್ತಿ ಇದೆ. ಯಾಕಂದರೆ ಕನ್ನಡ ನಾವು ನೋಡಿದ್ದೀವಿ. ಇದರಿಂದ ಏನು ಮನವಿಯಪ್ಪ ಅಂತಂದರೆ, ಸುಮಾರು ನಮ್ಮ ಪಂಚಾಯತಿ ಆಸ್ಪಾಸು ಸುಮಾರು ಸರ್ಕಾರಿ ಪ್ರಾಪರ್ಟೀಸ್ ಇದ್ದಾವೆ, ಅದು ಸುಮ್ಮನೆ ವ್ಯರ್ಥವಾಗಿದ್ದಾವೆ, ಏನಕ್ಕೂ ಯೂಸ್ ಮಾಡದೆ ಯುಟಿಲೈಸ್ ಮಾಡ್ಕೊತಾ ಇಲ್ಲ. ಆದ್ದರಿಂದ ಈ ಭಾಗದಲ್ಲಿ ನಮಗೆ ನಮ್ಮ ಅಧ್ಯಕ್ಷರಿಗಾಗಿರ್ಬೋದು, ನಮ್ಮ ಆನೇಕಲ್ ತಾಲೂಕಿನ MLA ಅವ್ರಿಗಾಗಿರ್ಬೋದು, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗಾಗ್ಬೋದು, ಹಾಗೂ ಈ PDO ಆಗಲಿ, ನಮ್ಮ ಮರಸೂರು ಪಂಚಾಯತಿ PDO ಆಗಲಿ, ದಯವಿಟ್ಟು ಸಹಕರಿಸಿ ಈ ಥರ ಈ ಪ್ರತಿಭೆಗಳನ್ನ ಇಲ್ಲೇ ಸ್ಟಾಪ್ ಆಗದೆ ಇರೋ ಥರ ನಮಗೆ ಮುಂದೆ ಕರ್ಕೊಂಡು ಹೋಗೋ ಒಂದು ಅವಕಾಶ ಮಾಡಿಕೊಡ್ಬೇಕು. ಒಳ್ಳೆ ಕ್ರೀಡೆ ಬೇಕಾಗಿದೆ, ಒಳ್ಳೆ ಸ್ಪೋರ್ಟ್ ಒಂದು ಎನ್ವಿರಾನ್ಮೆಂಟ್ ಇದ್ದರೆ ನಮ್ಮ ಆಲ್ಮೋಸ್ಟ್ ನಮ್ಮ ಪಂಚಾಯತಿಲಿ ಹುಡುಗರು 100% MPPLಇಂದ IPLಗೂ ಹೋಗೋ ಚಾನ್ಸಸ್ ಇದೆ. ಅಷ್ಟೊಂದು ಪ್ರತಿಭಾವಂತ ಕ್ರಿಕೆಟರ್ಸ್ ಇದ್ದಾರೆ ನೋಡಿ. 40 ವರ್ಷದಿಂದ ಆಡ್ತಾ ಇದ್ದಾರೆ, ಗೇಮಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. 45 ವರ್ಷ ಹುಡುಗ, ಅವ್ನ ಫಿಟ್ನೆಸ್ಗೂ ಇವಾಗ ಯಂಗರ್ ಜನ್ರೇಷನ್ ಫಿಟ್ನೆಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ಆ ಥರ ಸ್ಪೋರ್ಟಿವ್ ಇರೋರನ್ನ ಮುಂದೆ ತಗೊಂಡೋಗ್ಬೇಕು ಅಂತ ನಮ್ಮದೊಂದು ಮನವಿ. ಧನ್ಯವಾದಗಳು.
ಮೊದಲಿಗೆ ಮರಸೂರು ಪಂಚಾಯತಿ ಪ್ರೀಮಿಯರ್ ಲೀಗ್ನ ಆಯೋಜನೆ ಮಾಡಿರುವಂತಹ ಎಲ್ಲ ನನ್ನ ಆತ್ಮೀಯ ಒಡನಾಡಿ ಮಿತ್ರರಿಗೆ ಧನ್ಯವಾದಗಳು. ಈ ಸುದ್ದಿವಾಹಿನಿಯ ಮೂಲಕ ತಿಳಿಸುವುದೇನೆಂದರೆ, ಎಲ್ಲ ಕಡೆ ಸ್ನೇಹಿತರೆಲ್ಲ ಹೇಳ್ತಾಯಿದ್ರು, ಯುವಕರು ಆರೋಗ್ಯವನ್ನು ಕಾಪಾಡ್ಕೋಬೇಕು, ಆರೋಗ್ಯ ಕಾಪಾಡ್ಕೋಬೇಕಂದ್ರೆ ಕ್ರೀಡೆಗಳನ್ನು ಭಾಗವಹಿಸಬೇಕು. ಕ್ರೀಡೆಗಳ ಆಯೋಜನೆ ಮಾಡೋದ್ರಿಂದ ತುಂಬ ಎಲ್ಲ ರೀತಿಯ ಮಾನಸಿಕ ಮತ್ತು ಆರೋಗ್ಯಕರವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡ್ಬೋದು ಅಂತ. ಅಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಂಚಾಯಿತಿಯ ಮಕ್ಕಳು ಮಾಡ್ತಾಯಿದ್ದಾರೆ. ಸುಮಾರು ಇವತ್ತು ನಮ್ಮ ಪಂಚಾಯತಿಲಿ 10,000 ವೋಟರ್ಸ್ ಇದ್ದಾರೆ. 10,000 ವೋಟರ್ಸ್ ಅಂತೇಳಿದ್ರೆ ಏನಿಲ್ಲ ಅಂದರೆ ಒಂದು ನಮಗೆ 2,500 3,000 ಯುವಕರು ಹುಡುಗರು ಇವತ್ತು ಇದ್ದಾರೆ. ಅವ್ರಿಗೆಲ್ಲ ಬೇಕು, ಅವ್ರಿಗೆಲ್ಲ ಆಡೋಕ್ಕೆ ಜಾಗಗಳಿಲ್ಲ. ಇಲ್ಲಿ ಯಾವುದೋ ಜಾಗಗಳಿಲ್ಲ ಅಂತ ಹೇಳಿದ್ರೆ ಇವತ್ತು ನಮ್ಮ ಜಗಿ ಹೇಳ್ದಂಗೆ ಅವರು ಒಂದು ಕೋರಿಕೆಯನ್ನು ಕೊಟ್ಟರು. ಅಂದರೆ ಇಷ್ಟೆಲ್ಲ ಜನ ಇದ್ದಾರೆ, ಮತ್ತು ಇಲ್ಲಿನ ಲೋಕಲ್ MLAಗಳು ಅಥವಾ ಪಂಚಾಯಿತಿ ಅಧಿಕಾರಿಗಳು, ಅಧ್ಯಕ್ಷರು ಹಾಗೆ ಅವ್ರಿಗೆಲ್ಲ ಒಂದು ಮನವಿ ಮಾಡ್ತಾಯಿದ್ದಾರೆ, ನಮ್ಮ ಭಾಗದಲ್ಲಿ ಒಂದು ಕ್ರೀಡಾಂಗಣವನ್ನು ನಿರ್ಮಿಸ್ಕೊಡಿ. ಕ್ರೀಡಾಂಗಣ ನಿರ್ಮಿಸಿದ್ದೇ ಆದರೆ ಅಲ್ಲಿ ಯಾವಾಗಲೂ ಕ್ರೀಡಾ ಚಟುವಟಿಕೆಗಳಿಗೆ ಅದು ಆ ಪ್ಲೇಸ್ ಯಾವಾಗಲೂ ಸನ್ನದ್ಧವಾಗಿರುತ್ತದೆ. ಹಾಗಾಗಿ ಕ್ರೀಡೆಗಳು ಅಲ್ಲಿ ಇವತ್ತು ನೋಡಿರಿ, ಏನೇ ಒಂದು ಮಾಡಬೇಕಾದ್ರೂ ಈ ಯಾವುದೋ ಒಂದು ಜಾಗವನ್ನು ನಾವು ಹುಡುಕಿ ಅದನ್ನು ತಯಾರು ಮಾಡಿಕೊಂಡು ಆಮೇಲೆ ಆ ಫೀಸನ್ನು ಕೊಟ್ಟು ಇವತ್ತು ಕಾರ್ಯಕ್ರಮ ಅದು ಈ ಗ್ರೌಂಡ್ಗೆ ದುಡ್ಡು ಕೊಟ್ಟು ನಾವು ಕಾರ್ಯಕ್ರಮ ಇದು ಕ್ರಿಕೆಟ್ ಟೂರ್ನಿಮೆಂಟನ್ನು ಆಯೋಜನೆ ಮಾಡಬೇಕಾಗ್ತಾಯಿದೆ. ಹಾಗಾಗಿ ಅದನ್ನು ಬೇರೆ ಬೇರೆ ಕಾರ್ಯಕ್ರಮ ಕಬಡ್ಡಿ ಮಾಡಬೇಕಾದ್ರೆ ನಾವು ಇನ್ನೆಲ್ಲೋ ಇದು ಮಾಡಬೇಕಾಗ್ತದೆ. ಈ ಮುಂದಿನ ದಿನಗಳಲ್ಲಿ ನಮ್ಮದು ಆಲೋಚನೆ ಇದೆ. ಇದೇನು ಏನು MPPL ಮಾದರಿಯಲ್ಲೇ ಮತ್ತೆ ನಾವು ಕಬಡ್ಡಿ ಲೀಗನ್ನು ಮಾಡಬೇಕು. ಏಪ್ರಿಲ್ ಹೊತ್ತಿಗೆ ನಮ್ಮ ಸ್ನೇಹಿತರು ಅದನ್ನು ನೆರವೇರಿಸ್ಕೊಡ್ತಾರೆ ಅಂತ ನಾನು ಅವರು ನನ್ನ ಮೂಲಕ ಅವರಲ್ಲಿ ನಾನು ಅವರನ್ನು ಕೇಳ್ಕೊಳ್ತಾ ಇದ್ದೇನೆ. ವಿಶೇಷವಾಗಿ ಇನ್ನೊಂದು ಹೇಳಿದ್ರೆ ನನಗೊಂದು ಬೇಜಾರಾಗೋದು ಏನಂದರೆ, ಬರೀ ಹುಡುಗರಿಗೆ ಯಾಕೆ ಆಯೋಜನೆ ಮಾಡ್ತವ್ರೆ ಅಂತ, ಹೆಣ್ಮಕ್ಳಿಗೆ ಯಾಕೆ ಆಯೋಜನೆ ಮಾಡ್ತಾಯಿಲ್ಲ? ಹೆಣ್ಮಕ್ಳಿಗೂ ಈ ಥರದ ಕಾರ್ಯಕ್ರಮ, ಬರೀ ಹುಡುಗರೇ ಆರೋಗ್ಯವಾಗಿದ್ದರೆ ಸಾಕಾ? ಮನೇಲಿ ಹೆಣ್ಮಕ್ಳು ಯಾರು ಆರೋಗ್ಯವಾಗಿರಬಾರ್ದಾ? ನಮ್ಮ ಆಲೋಚನೆ ಆ ಕಡೆನೂ ಹೋಗಬೇಕು. ಬರೀ ಹೆಣ್ಣು ಮನೆಗೆ ಅಷ್ಟೇ ಸೀಮಿತ ಅಲ್ಲ, ಹೆಣ್ಣು ಈ ಕ್ರೀಡೆಗಳಲ್ಲಿ ಭಾಗವಹಿಸಿದೆ. ಇವತ್ತು ನೋಡಿ ಎಂತೆಂಥವ್ರು ಮೊನ್ನೆ ಎಲ್ಲ ಗೋಲ್ಡ್ ಒಲಿಂಪಿಕ್ಸಲ್ಲಿ ಭಾರತದ ಹೆಣ್ಮಕ್ಳು 2 ಮೆಡಲನ್ನು ಮಾಡ್ತಾಳೆ. ಅಂದರೆ ಹೆಣ್ಮಕ್ಳಿಗೆ ಚಾನ್ಸ್ ಕೊಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೋಸ್ಕರನೇ ಬೇರೆ ಬೇರೆ ಕ್ರೀಡೆಗಳನ್ನು ಆಯೋಜನೆ ಮಾಡಬೇಕು ಅಂತ ನಾನು ನಮ್ಮ ಯುವ ಮಿತ್ರರಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಮುಂದಿನ ಮಾರ್ಚ್ 8ನೇ ತಾರೀಕು ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ. ಆವತ್ತು ಸಿಂಪಲ್ಲಾಗಿ ಏನು ವೀಲ್ ಚೇರು ಇರೋದು, musical chair, lemon and spoon, ಆ ಥರದ್ದು ಹಗ್ಗ ಜಗ್ಗಾಟ, ಆ ಥರದ್ದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಹೆಣ್ಮಕ್ಳಿಗೂ ಕ್ರೀಡೆಗಳಲ್ಲಿ ಭಾಗವಹಿಸಿ ಅವರು ಪ್ರೋತ್ಸಾಹವನ್ನು ನೀಡಬೇಕು. ಅವರು ಮನೆಯಿಂದ ಹೊರಗಡೆ ಬಂದು ಕಾರ್ಯಕ್ರಮಗಳನ್ನು ಮಾಡೋ ಮಟ್ಟಕ್ಕೆ ಬರಲಿ ಅಂತ ಈ ಮೂಲಕ ನಾನು ಯುವಕರಲ್ಲಿ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.